ನಮಸ್ಕಾರ, ಜನಶ್ರೀ ನ್ಯೂಸ್ಗೆ ಸ್ವಾಗತ. ನಾನು ಮೈತ್ರ. ಇನ್ನು ರಾಜ್ಯದಲ್ಲಿ ಮೊನ್ನೆ ತಾನೇ ನೋಡಿದ್ವಿ ನಾವು, ಏನಾಗಿದೆ ಅಂತಂದ್ರೆ ಕಬ್ಬಿನ ಬೆಳೆಗಾರರ ಒಂದು ಹೋರಾಟ ಬಂದ್ ಆಗುತ್ತಿದ್ದಂತೆ ಉಳಿದ ರೈತರು ಕೂಡ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ನಮ್ಮ ಬೆಳೆಗೆ ಏನ್ ಮಾಡಿ ಅಂತಂದ್ರೆ ಬೆಂಬಲ ಬೆಲೆಯನ್ನ ಕೊಡಿ ಅಂತ ಹೇಳ್ತಿದ್ದಾರೆ. ಎಷ್ಟೋ ಜನ ರೈತರು ಸಾಲವನ್ನ ಮಾಡಿಕೊಂಡು ಕೂಡ ಏನಾಗಿದ್ದಾರೆ, ಸಮಸ್ಯೆಗೆ ಮುಂದಾಗಿದ್ದಾರೆ, ಜೊತೆಗೆ ಸಾವಿಗೂ ಕೂಡ ಶರಣಾಗ್ತಿದ್ದಾರೆ. ರಾಜ್ಯದ ರೈತ ಸಮುದಾಯದ ಬವಣೆ ಇನ್ನೂ ಕೂಡ ಏನಾಗ್ತಿಲ್ಲ ಅಂತಂದ್ರೆ ನಿಲ್ಲುತ್ತಿಲ್ಲ. ಜೊತೆಗೆ ಅನೇಕ ರೈತರು ಏನ್ ಮಾಡಿದ್ದಾರೆ ಅಂತಂದ್ರೆ ಮೊನ್ನೆ ಕಬ್ಬಿನ ಒಂದು ಬೆಳೆಗಾರರದ್ದು ನೋಡಿದ್ವಿ ನಾವು, ನಮಗೆ ಬೆಂಬಲ ಬೆಲೆಯನ್ನ ಸೂಚಿಸಿ ಅಂತ ಹೇಳಿ ರಾಜ್ಯಾದ್ಯಂತ ಏನ್ ಮಾಡಿದ್ರು ಅಂತಂದ್ರೆ ಅದು belagavi ವಿಭಾಗದಲ್ಲಿ ಕಬ್ಬಿನ ಬೆಳೆಗಾರರು ಸ್ಟ್ರೈಕ್ ಅನ್ನ ಮಾಡಿದ್ದು. ಜೊತೆಗೆ ಆಮೇಲೆ ಸರ್ಕಾರ ಅದಕ್ಕೆ ಮಣಿದು 3200 ರೂಪಾಯಿಯನ್ನ ಏನ್ ಮಾಡ್ತು, ಅಧಿಕೃತವಾಗಿ ಘೋಷಣೆ ಮಾಡ್ತು. ಆದ್ರೆ ರಾಜ್ಯದ ರೈತ ಸಮುದಾಯದ ಬವಣೆ ಕೂಡ ಇನ್ನೂ ನಿಲ್ತಿಲ್ಲ. ಸಾಲದ ಸುಳಿಗೆ ಸಿಲುಕಿ ಅನ್ನದಾತರು ತಮ್ಮ ಬದುಕನ್ನ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಮುಳುಗಿಸ್ಕೊಳ್ತಿದ್ದಾರೆ. ಮಂಡ್ಯ ಜಿಲ್ಲೆಯ ಮಳವಳ್ಳಿಯಲ್ಲಿ ಇಂಥದ್ದೇ ಒಂದು ಘಟನೆ ನಡೆದಿದೆ. ಮಳವಳ್ಳಿಯ ಅಂಚೆದೊಡ್ಡಿ ಗ್ರಾಮದ ನಂಜೇಗೌಡ ಅಂತಕ್ಕಂತ ರೈತ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸುಮಾರು 7 ಲಕ್ಷಕ್ಕೂ ಇವರು ಹೆಚ್ಚು ಸಾಲವನ್ನ ಮಾಡಿಕೊಂಡಿದ್ರು. ಜೊತೆಗೆ ತೋಟದಲ್ಲಿ ಏನ್ ಮಾಡಿದ್ದಾರೆ, ವಿಷವನ್ನ ಸೇವಿಸಿದ್ದಾರೆ. ತಕ್ಷಣ ಆಸ್ಪತ್ರೆಗೆ ಸೇರಿಸಿದ್ರು ಕೂಡ ಆ ಚಿಕಿತ್ಸೆ ಫಲಕಾರಿ ಆಗದೆ ಸಾವನ್ನಪ್ಪಿದ್ದಾರೆ. ರೈತರಿಗೆ ಇಂತಹ ದುಸ್ಥಿತಿ ಬರುವುದು ನಿಜಕ್ಕೂ ದುಃಖದ ಸಂಗತಿ ಅಂತಕ್ಕಂಥದ್ದು. ಇನ್ನು ಈ ಬಗ್ಗೆ ಮಳವಳ್ಳಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರೈತರ ಆರ್ಥಿಕ ಸಂಕಷ್ಟಗಳಿಗೆ ಸರ್ಕಾರ ಕೂಡಲೇ ಪರಿಹಾರ ಕಂಡುಕೊಳ್ಳದಿದ್ರೆ ಇಂತಹ ದುರಂತಗಳು ಇನ್ನೂ ಮುಂದುವರಿಯುವ ಅಪಾಯವಿದೆ.